ಸಿರಿಗನ್ನಡಂ ಗೆಲ್ಗೆ ಆದರ್ಶ ಶಿಕ್ಷಕರ ವೇದಿಕೆ ಬಸವನ ಬಾಗೇವಾಡಿ ಅಪ್ಪ ಬಸವಣ್ಣ ಅವರ ಜನ್ಮಸ್ಥಳದಲ್ಲಿ ನಾವು ಆದರ್ಶ ವೇದಿಕೆಯ ವತಿಯಿಂದ ನಾವು ಒಂದು ಕ್ರೀಡೆ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ನಮ್ಮ ನಡೆ ಕ್ರೀಡೆಯ ಕಡೆ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಬಸವನ ಬಾಗೇವಾಡಿಯಲ್ಲಿ ಐದು ವಲಯಗಳನ್ನು ಹಾಗೂ ಒಂದು ಆಫೀಸಿನ ಟೀಮನ್ನು ಅಳವಡಿಸಿಕೊಂಡು ಒಟ್ಟು ಒಟ್ಟಾರೆ ಆರು ಟೀಮ್ಗಳನ್ನು ಬಸವನ ಬಾಗೇವಾಡಿಯಲ್ಲಿ ಶಿಕ್ಷಕರಿಗಾಗಿ ಮತ್ತು ಆಫೀಸಿನ ಸಿಬ್ಬಂದಿ ವರ್ಗಕ್ಕಾಗಿ ಆರು ಟೀಮ್ಗಳನ್ನು ಟೀಮ್ಗಳ ಜೊತೆಯಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ನಾಳೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಈ ಪ್ರಾರಂಭೋತ್ಸವ ಜರುಗಲಿದ್ದು, ಈ ಕಾರ್ಯಕ್ರಮದ ಯಶಸ್ವಿಯ ಯಶಸ್ವಿಗಾಗಿ ನಮ್ಮ ಶಿಕ್ಷಕ ಬಂಧು ಭಗಿನಿಯರಿಗೆ ಹಾಗೂ ನಮ್ಮ ಕ್ರೀಡಾ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಶುಭಾಶಯನ್ನು ಕೋರುತ್ತಾ, ಈ ನಮ್ಮ ಶಿಕ್ಷಕರ ಒಂದು ಆದರ್ಶ ಶಿಕ್ಷಕರ ವೇದಿಕೆಯ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಹೇಳಬೇಕಂದ್ರೆ, ಶಿಕ್ಷಕರ ನಡೆ ಶಾಲೆಯ ಸ್ವಚ್ಛತೆ ಕಡೆ ಅಂತಕ್ಕಂಥ ಘೋಷವಾಕ್ಯಗಳೊಂದಿಗೆ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾಡ್ತಕ್ಕಂಥದ್ದು, ಆದರ್ಶ ಶಿಕ್ಷಕರಿಗಾಗಿ ಆದರ್ಶ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು, ಶಾಲೆಗಳ ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು, ಶಾಲೆಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು, ಎರಡು ಸುಮಾರು ಎರಡು ಎಲ್ ಪಿ ಎಸ್ ಶಾಲೆಗಳನ್ನು ದುರಸ್ತಿ ಮಾಡ್ತಕ್ಕಂಥದ್ದು ಹಾಗೂ ಹತ್ತು ಶಾಲೆಗಳಿಗೆ ಎಲ್ ಪಿ ಎಸ್ ಹತ್ತು ಶಾಲೆಗಳಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಹಾಗೂ ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ನಮ್ಮ ನಮ್ಮ ವೇದಿಕೆ ವತಿಯಿಂದ ಅಲ್ಪೋಪಹಾರದ ವ್ಯವಸ್ಥೆ ಇರ್ಬೋದು. ಹೀಗೆ ಹತ್ತು ಹಲವಾರು ಯೋಗ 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 ಹಾಗೂ ದ್ಯಾ ಯೋಗಾಸನ ಶಿಬಿರಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಹೀಗೆ ಉಚಿತ ಟ್ಯಾಕ್ಸ್ ಫಾರ್ಮ್ಗಳನ್ನು ನೀಡ್ತಕ್ಕಂಥದ್ದು, ಟ್ರಾನ್ಸ್ಫರ್ಗಳ ನಡೀತಕ್ಕಂಥ ಸಂದರ್ಭಗಳಲ್ಲಿ ಉಚಿತವಾಗಿ ಆನ್ಲೈನ್ ಸೇವೆಯನ್ನು ಮಾಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಆದರ್ಶ ವೇದಿಕೆ ವತಿಯಿಂದ ನಾವು ನೀವು ನಾವು ನಮ್ಮ ವೇದಿಕೆಯಿಂದ ಮಾಡ್ತಾ ಬಂದಿದ್ದೇವೆ. ನನ್ನ ಹೆಸರು ಉಮೇಶ್ ಕೌಲ್ಗಿ, ಆದರ್ಶ ಜಿಲ್ಲಾ ಸ ಅಧ್ಯಕ್ಷರು, ಬಸವನ ಬಾಗೇವಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನಾಡಿನ ಎಲ್ಲ ಶಿಕ್ಷಕರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ನಾಳೆ ನಡೆಯುತ್ತಿರುವಂಥ ದಸರಾ ಕ್ರೀಡಾಕೂಟದ ಅಂಗವಾಗಿ ಆದರ್ಶ ಶಿಕ್ಷಕರ ವೇದಿಕೆ ಬಸವನ ಬಾಗೇವಾಡಿ ವತಿಯಿಂದ ಹಮ್ಮಿಕೊಂಡಂಥ ಶಿಕ್ಷಕರಿಗಾಗಿ ಟೂರ್ನಾ ಕ್ರಿಕೆಟ್ ಟೂರ್ನಾಮೆಂಟನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳುವ ಉದ್ದೇಶ ಏನಪ್ಪ ಅಂದರೆ, ಶಿಕ್ಷಕರಿಗಾಗಿ ಆರೋಗ್ಯ ವೃದ್ಧಿ ಮತ್ತು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಉಮೇಶಣ್ಣ ಕೌಲ್ಗಿ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಹಿರಿಯರಾದಂಥ ಯಳವಾರ್ ಸರು ಮತ್ತು ಬಾರಿಕೈ ಸರು, ನಮ್ಮ ಎಮ್ ಎಸ್ ಔಟಿ ಸರ್ ಇರ್ಬೋದು, ಕೊಟ್ರೇಶ್ ಸರು ಹಾಗೂ ಮಡಿಕೇಶ್ವರ ಸರು, ಇನ್ನುಳಿದ ಗೊಳಸಂಗಿ ಸರ್ ಇರ್ಬೋದು, ಎಲ್ಲರ ನೇತೃತ್ವದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ, ಅಂದರೆ ಟ್ಯಾಕ್ಸ್ ಮಾಹಿತಿ ಇರ್ಬೋದು, ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಉಚಿತ ಪ್ರಸಾದ ಸೇವೆ ಇರ್ಬೋದು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪ್ರೋತ್ಸಾಹ ಮಾಡೋದಿರ್ಬೋದು, ಶಾಲೆಗಳ ಸಬಲೀಕರಣ ಇರ್ಬೋದು, ಎಲ್ಲ ಆರೋಗ್ಯದಿಂದ ಅನಾರೋಗ್ಯದಿಂದ ಬಳಲುತ್ತಿರುವ ಶಿಕ್ಷಕರಿಗೆ ಸಹಾಯ ಸಹಕಾರ ನೀಡುವಂಥದ್ದು, ಎಲ್ಲ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಜಿಲ್ಲಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಉಮೇಶ್ ಅಣ್ಣ ಕೌಲಿಗೆ ಅವರ ನೇತೃತ್ವದಲ್ಲಿ ಮಾಡುತ್ತಿರುವುದು ನಮ್ಮ ಬಸವನ ಬಾಗೇವಾಡಿ ಹೆಮ್ಮೆ. ಅದಕ್ಕೆ ಬಸವನ ಬಾಗೇವಾಡಿಯಲ್ಲಿ ನಡೆಯುತ್ತಿರುವಂಥ ದಸರಾ ಕ್ರೀಡಾಕೂಟದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬಸವನ ಬಾಗೇವಾಡಿ ಅಖಂಡ ತಾಲೂಕಿನ ಎಲ್ಲ ಗಣ್ಯಮಾನ್ಯರು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಈ ಕ್ರಿಕೆಟ್ ಅಭಿಮಾನಿಗಳು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಭೀಮರಾಯ್ ವಿ ಚಕ್ರಮಣಿ, ತಾಲೂಕಾ ಭಾರತ್ ಸೇವಾದಳ ಸಂಘಟಕರು.